ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಡಿಸೆಂಬರ್ ಮೂವತ್ತನೇ ತಾರೀಕು. ಇವತ್ತು ತುಂಬ ವಿಶೇಷ ದಿನ. ಎಲ್ರಿಗೂ ಗೊತ್ತಿದೆ ಇವತ್ತು ಏನು ವಿಶೇಷ ಅಂತ. ಹೌದು, ಇವತ್ತು ವೈಕುಂಠ ಏಕಾದಶಿ. ಇವತ್ತು ನಾನು ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಏನು ಅಂತ ನಾನು ಡೀಟೇಲ್ ಆಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು vishnu ವಿಗೆ ಸಮರ್ಪಿತವಾದಂಥ ದಿನ ಅಂತ ಹೇಳ್ಬೋದು. ಇವತ್ತು ಪ್ರತಿಯೊಬ್ಬರು ಕೂಡ vishnu ವಿನ ದರ್ಶನವನ್ನು ಪಡಿಲೇಬೇಕು, ಅದು ಕೂಡ ಉತ್ತರದ ದ್ವಾರದ ಮೂಲಕ. ಸೊ ಇವತ್ತು ಯಾರೆಲ್ಲ ದರ್ಶನ ಪಡಿತಾರೆ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಜೀವನದಲ್ಲಿ ಇರುವಂಥ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗುತ್ತೆ, ಪಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಏನು ಅಂತ ನಾನು ಅಲ್ಲಿಗೆ ಹೋಗಿ ನಿಮಗೆ ಹೇಳ್ತೀನಿ. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗೋಣ.
ಮೊದಲಿಗೆ ನಾನು ಬಂದಿದ್ದು hassan ದಲ್ಲಿ ಇರುವಂತಹ sri rama mandira ಕ್ಕೆ. ಇದಿರೋದು ಪಿ ಡಬ್ಲ್ಯೂ ಡಿ ಕಾಲೋನಿಯಲ್ಲಿ. ದೇವಸ್ಥಾನ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ದೇವಸ್ಥಾನದ ಫ್ರಂಟ್ ವ್ಯೂ ಇದು. ಫ್ಲವರ್ ಡೆಕೋರೇಷನ್ ಅಷ್ಟೇ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಅಷ್ಟೇನೆ ನಾನು ಇದೇ ದೇವಸ್ಥಾನಕ್ಕೆ ವೈಕುಂಠ ಏಕಾದಶಿಗೆ ಬಂದಿದ್ದೆ. ಯಾಕೆಂದ್ರೆ ಇದು ಮನೆಗೂ ಹತ್ರ ಆಗುತ್ತೆ, ಹಾಗಾಗಿ ನಾನು ಇದೇ ದೇವಸ್ಥಾನಕ್ಕೆ ಬಂದಿದ್ದು. ಲೆಫ್ಟ್ ಸೈಡ್ ಅಲ್ಲೇ ಇಲ್ಲಿ vaikunta dwaraವನ್ನ ಮಾಡಿದ್ದಾರೆ. ಆಮೇಲೆ ನಿಮ್ಗೆ ತೋರಿಸ್ತೀನಿ. ವೈಕುಂಠ ಏಕಾದಶಿಯನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ಮಾಡಿರುವಂತಹ ವಿಶೇಷವಾದ ಅಲಂಕಾರ ಹೇಗಿದೆ ಅಂತ ನಿಮ್ಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಇವಾಗ ಮಂಗಳಾರತಿಯನ್ನ ಕೂಡ ಮಾಡ್ತಾ ಇರುವಂತಹ ಸಮಯ, ನೀವು ಕೂಡ ದರ್ಶನ ಪಡೆದು ಪುನೀತರಾಗಿ. ಭಕ್ತಾದಿಗಳೆಲ್ಲ ಬಂದು ಸ್ವಾಮಿಯ ದರ್ಶನವನ್ನ ಪಡೀತಾ ಇದ್ದಾರೆ. ನೋಡ್ತಾ ಇದ್ದೀರಲ್ವಾ?
ಈಗ ನಾನು ಕೂಡ ಉತ್ತರ ದ್ವಾರದ ಮೂಲಕ ಹೋಗಿ ಸ್ವಾಮಿಯ ದರ್ಶನವನ್ನ ಪಡಿತೀನಿ. ರಾಮ ಮಂದಿರದಲ್ಲಿ ಮಾಡಿರುವಂತಹ vaikunta dwara ಇದು. ನೋಡಿ, ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬಾನೇ ಅದ್ಭುತವಾಗಿದೆ. ಬನ್ನಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಹಾಗೆಯೇ ಇಲ್ಲಿ ಫ್ಲವರ್ ಡೆಕೋರೇಷನ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇದು ಉತ್ತರದ ದ್ವಾರದ ಮೂಲಕ ಹೋಗಿ ಸ್ವಾಮಿಯ ದರ್ಶನವನ್ನ ಪಡೆಯುವಂತದ್ದು. ವೈಕುಂಠ ಏಕಾದಶಿಯ ವಿಶೇಷ ಇದೇನೆ. ಹಾಗಾಗಿ ಪ್ರತಿಯೊಬ್ಬ ಭಕ್ತರು ಕೂಡ ಇವತ್ತು ಮಿಸ್ ಮಾಡ್ಕೊಳ್ದಲೆ ಈ ಒಂದು ಉತ್ತರದ ದ್ವಾರದ ಮೂಲಕನೇ ಹೋಗಿ ಸ್ವಾಮಿಯ ದರ್ಶನವನ್ನ ಪಡೀತಾರೆ. ಈಗ ಸ್ವಾಮಿಯ ದರ್ಶನವನ್ನ ನಿಮ್ಗೂ ಕೂಡ ಮಾಡಿಸ್ತಾ ಇದ್ದೀನಿ. ರಾಮ ಮಂದಿರದ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿ ಪ್ರತಿನಿತ್ಯದ ಪೂಜೆ ಆಗಿರ್ಬೋದು ಅಥವಾ ವಿಶೇಷ ದಿನದಲ್ಲಿ ಮಾಡುವಂತಹ ಪೂಜೆ ಅಲಂಕಾರ ತುಂಬಾನೇ ಅದ್ಭುತವಾಗಿರುತ್ತೆ. ಇಲ್ಲಿನ ಅರ್ಚಕರು ತುಂಬಾ ಚೆನ್ನಾಗಿ ಪೂಜೆ ಮಾಡ್ಕೊಡ್ತಾರೆ.
ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ನಾನು ಬಂದಿದ್ದೀನಿ hassan ದ ರಾಮ ಮಂದಿರಕ್ಕೆ. ಇದು ಇರೋದು ಪಿ ಡಬ್ಲ್ಯೂ ಡಿ ಕಾಲೋನಿಯಲ್ಲಿ. ಇವತ್ತು ವೈಕುಂಠ ಏಕಾದಶಿ ತುಂಬಾನೇ ವಿಶೇಷವಾದಂತಹ ದಿನ. ಇವತ್ತಿನ ಒಂದು ಏಕಾದಶಿಗೆ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಇವತ್ತು vishnu ಇವತ್ತು ಗರುಡ ವಾಹನದ ಮೇಲೆ ಮುಕ್ಕೋಟಿ ದೇವತೆಗಳೊಂದಿಗೆ ಬಂದು ಭಕ್ತರಿಗೆ ಹರಿಸ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಇವತ್ತು ತುಂಬಾನೇ ವಿಶೇಷ. ಈ ತಿಂಗಳಲ್ಲಿ ಬರುವಂತಹ ಏಕಾದಶಿಗೂ ಒಂದೊಂದು ಮಹತ್ವವಿದೆ. ಇವತ್ತು ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಇವತ್ತು ಬರುವಂತಹ ಏಕಾದಶಿಯಲ್ಲಿ ಯಾರು ಸ್ವಾಮಿಯ ದರ್ಶನವನ್ನ ಪಡೀತಾರೆ ಅವರಿಗೆ ಆ ಪಾಪ ವಿಮೋಚನೆ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಕೂಡ ಇದೆ. ಹಾಗೇನೆ ಇವತ್ತು ಉತ್ತರದ ದ್ವಾರದ ಮೂಲಕ ಸ್ವಾಮಿಯ ದರ್ಶನವನ್ನ ಪಡೆಯುವಂಥದ್ದು. ವೈಕುಂಠ ಏಕಾದಶಿಯ ದಿನದಂದು ಮಾತ್ರ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ. ಹಾಗಾಗಿ ಇವತ್ತು ಭಕ್ತರು ಉತ್ತರದ ದ್ವಾರದ ಮೂಲಕ ಬಂದು ಸ್ವಾಮಿಯ ದರ್ಶನವನ್ನ ಪಡೆಯುವಂಥದ್ದು ಇವತ್ತು ತುಂಬಾನೇ ವಿಶೇಷ. ಹಾಗೇನೆ ಇವತ್ತು ಪ್ರತಿ ಒಂದು vishnu ವಿಗೆ ಸಂಬಂಧಿಸಿದಂತಹ ದೇವಾಲಯಗಳಲ್ಲಿ ಸ್ವಾಮಿಗೆ ಒಂದು ವಿಶೇಷವಾಗಿ ಉತ್ತರದ ದ್ವಾರವನ್ನ ನಿರ್ಮಿಸಿರ್ತಾರೆ. ಅದರ ಮೂಲಕನೇ ಬಂದು ಸ್ವಾಮಿಯ ದರ್ಶನವನ್ನ ಪಡೆಯುವಂಥದ್ದು ಇದು ಇವತ್ತಿನ ಒಂದು ವಿಶೇಷ ಅಂತ ಹೇಳ್ಬೋದು. ಇವತ್ತು ರಾಮ ಮಂದಿರದಲ್ಲಿ ವಿಶೇಷವಾಗಿ ಮಾಡಿರುವಂತಹ ವೈಕುಂಠ ಏಕಾದಶಿ ಆಚರಣೆ ಹಾಗೂ ವಿಶೇಷವಾದ ಪೂಜೆ ಅಲಂಕಾರ ತುಂಬಾನೇ ಚೆನ್ನಾಗಿದೆ. ಇವತ್ತು ನಮ್ಮ ಜೊತೆ ಅರ್ಚಕರು ಇದ್ದಾರೆ. ಸೊ ತುಂಬಾನೇ ಚೆನ್ನಾಗಿ ಪೂಜೆ ಅಲಂಕಾರ ಎಲ್ಲ ಮಾಡಿದ್ದಾರೆ.
ನನ್ನ ಹೆಸರು ಮುರಳೀಧರ್ ಅಂತ.
ಸರ್, ಇವತ್ತು ವೈಕುಂಠ ಏಕಾದಶಿ ಇದೆ. ಸೊ ಇದು ಪ್ರಯುಕ್ತ ಮಾಡಿರುವಂತಹ ವಿಶೇಷವಾದ ಅಲಂಕಾರ ತುಂಬಾನೇ ಚೆನ್ನಾಗಿದೆ.
ಇವತ್ತು ಏಕಾದಶಿ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದರ್ಶನ ಪಡಿಬೇಕು ಅಂತ ಕೇಳ್ಕೊಳ್ತೀನಿ.
ಇವತ್ತು ರಾಮ ಮಂದಿರಕ್ಕೆ ಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸ್ವಾಮಿಯ ದರ್ಶನವನ್ನ ಪಡಿಬೇಕು ಅಂತ ಇವತ್ತಿನ ವಿಡಿಯೋಲಿ ನಾನು ಕೇಳ್ಕೊಳ್ತೀನಿ. Thank you.
ಹಾಗೇನೆ ಇಲ್ಲಿ ಇರುವಂತಹ ವೀರಾಂಜನೇಯ ಸ್ವಾಮಿಯ ಅಲಂಕಾರ ಹೇಗಿದೆ ಅಂತ ನಿಮ್ಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಅಲಂಕಾರ ನೋಡಿ ತುಂಬಾನೇ ಸುಂದರವಾಗಿದೆ. ಹಾಗೇನೆ ಇಲ್ಲಿ ವಿಡಿಯೋ ಶೂಟ್ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮುರಳಿ ಸರ್ಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ರಾಮ ಮಂದಿರದಲ್ಲಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾನ್ ಬಂದಿದ್ದು ನಮ್ಮ hassan ದ ಉತ್ತರ ಬಡಾವಣೆಯಲ್ಲಿರುವಂತಹ ನಂಜನಗೂಡು ಶ್ರೀ raghavendra swamy ಮಠಕ್ಕೆ. ಇಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನ ಕೂಡ ಇದೆ. ಹಾಗಾಗಿ ಇಲ್ಲಿ ಕೂಡ ದರ್ಶನ ಮಾಡೋಣ ಅಂತ ಬಂದಿದ್ದೀನಿ. ಈಗ ಮಠದ ಫ್ರಂಟ್ ವ್ಯೂ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈಗ ಮಠದೊಳಗೆ ಹೋಗಿ ನಿಮಗೂ ಕೂಡ ಇವತ್ತಿನ ಅಲಂಕಾರ ಹೇಗಿದೆ ಅಂತ ದರ್ಶನ ಮಾಡಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಮೊದಲಿಗೆ ರಾಯರ ಬೃಂದಾವನದ ದರ್ಶನವನ್ನ ಕೂಡ ಮಾಡಿಸ್ತಾ ಇದ್ದೀನಿ. ರಾಯರ ಮಠದಲ್ಲಿ ಪದ್ಮಾವತಿ ದೇವಿಯ ಸನ್ನಿಧಾನ ಕೂಡ ಇದೆ. ಈಗ ವೆಂಕಟೇಶ್ವರ ಸ್ವಾಮಿಯ ಅಲಂಕಾರ ಹೇಗಿದೆ ಅಂತ ನಿಮ್ಗೂ ದರ್ಶನ ಮಾಡಿಸ್ತಾ ಇದ್ದೀನಿ. ಅಲಂಕಾರ ಅಂತೂ ತುಂಬಾನೇ ಸುಂದರವಾಗಿತ್ತು. ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಅದ್ಭುತವಾಗಿದೆ ಅಂತ. ಯಾರಾದ್ರೂ ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದ್ರೆ ಇವತ್ತು ಮಿಸ್ ಮಾಡ್ದಲೆ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನ ಪಡೀರಿ, ತುಂಬಾನೇ ಒಳ್ಳೇದಾಗತ್ತೆ. ಯಾಕೆಂದ್ರೆ ವಿಶೇಷ ದಿನದಲ್ಲಿ ದರ್ಶನ ಪಡೆದ್ರೆ ತುಂಬಾನೇ ಒಳ್ಳೇದಾಗತ್ತೆ, ಅನುಗ್ರಹ ಅನ್ನೋದು ಅಷ್ಟು ಪ್ರಾಪ್ತಿಯಾಗತ್ತೆ. ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಆ, ಕೆಲವೊಂದಷ್ಟು ಫೋಟೋಸ್ಗಳನ್ನ ಕೂಡ ತಗೊಂಡು ಬಂದೆ. ಆ ನನ್ನ ಆತ್ಮೀಯರು ಕೂಡ ಇದ್ರು, ಹಾಗಾಗಿ ಅವ್ರದ್ದೆಲ್ಲ ಫೋಟೋಸ್ಗಳನ್ನ ತಗೊಂಡೆ. ಇದೆಲ್ಲ ಸ್ವೀಟ್ ಮೆಮೊರೀಸ್, ಹಾಗಾಗಿ ಇದು ವಿಡಿಯೋಲಿ ಇರ್ಲಿ ಅಂತ ವಿಡಿಯೋಲಿ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಆ ಶ್ರೀ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೂಡ ವೈಕುಂಠ ಏಕಾದಶಿಯನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಿದ್ರು. ಒಂದೆರಡು ಕ್ಲಿಪ್ಪಿಂಗ್ಸ್ಗಳನ್ನ ಇವಾಗ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿ ವೈಕುಂಠ ಏಕಾದಶಿನ ಆಚರಣೆ ಮಾಡಿದ್ದಾರೆ. ಸ್ವಾಮಿಯ ಅಲಂಕಾರ ಹೇಗಿದೆ ಅಂತ ನಿಮ್ಗೂ ಈಗ ದರ್ಶನ ಮಾಡಿಸ್ತಾ ಇದ್ದೀನಿ. ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ಮಾಡಿದಂತಹ ವಿಶೇಷವಾದ ವಿಡಿಯೋ ನಿಮ್ಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.